ಆಗಿದ್ಯಾ? ಓ ಮೈ ಗಾಡ್.
ಬ್ರಿಟಿಷರಿಗೆ ಯಾರಿಗೆ ಗುರ್ತಾಗಬಾರ್ದು ಇದು ಈ ಸ್ಥಳ ಅನ್ನೋ ವಿಚಾರಕ್ಕಾಗಿ ಇಲ್ಲೇ ಬಂದು ಕೆಸಂದ ಕೆಲವೇ ಕೆಲವು ಜನರು ಬಂದು ಕೆಸಂದ ಇದನ್ನು ಇಲ್ಲೇ ಇದನ್ನ ಇದು ಮಾಡ್ತಿದ್ರು, ತಯಾರು ಮಾಡ್ತಿದ್ರು.
ಅಂದ್ರೆ ನಾವು ಬಂದಿರೋದು ಇವಾಗ ನಮ್ಮ ಹಲಗಲಿ ಬೇಡರು ಸೀಕ್ರೆಟ್ ಆಗಿ ಮದ್ದುಗುಂಡುಗಳನ್ನ ತಯಾರು ಮಾಡ್ತಾ ಇದ್ದಂಥ ಸ್ಥಳ ಇದು. ನಮ್ಮ ತಾತ ಹೇಳ್ತಾರೆ, ಇಲ್ಲಿ ತಯಾರು ಮಾಡಿದಂಥ ಮದ್ದು ಯಾವ ರೀತಿ ಇತ್ತು ಅಂತ ಹೇಳಿದ್ರೆ, ಅದರಿಂದ ಒಂದು ಸ್ವಲ್ಪ ಪೌಡರ್ ಸಿಡಿದ್ರೆ ಸಾಕು, ಮೈಯೆಲ್ಲ ಕೊಳೆತ್ಕೊಳ್ಳೋದು. ಆ ರೀತಿಯಾಗಿ ಒಂದು ಆಯುರ್ವೇದಿಕ ಗಿಡಮೂಲಿಕೆಗಳನ್ನ ಶತ್ರುಗಳನ್ನ ನಾಶ ಮಾಡಬೇಕು ಅಂತ ಹೇಳಿ ವಿಶೇಷವಾಗಿ ಮದ್ದುಗುಂಡುಗಳನ್ನ ಸೀಕ್ರೆಟ್ ಸ್ಥಳದಲ್ಲಿ ತಯಾರು ಮಾಡ್ತಾ ಇದ್ರು.
ಈ ಅವರು ಯುದ್ಧ ಕಲೆಯನ್ನು ಬಾಲಾಜಿ ನಿಂಬಾಳ್ಕರಿಂದ ಯುದ್ಧ ಕಲೆಯನ್ನು ತಿಳ್ಕೊತಾರೆ. ಮತ್ತು ಇಲ್ಲಿ ಮದ್ದನ್ನು ತಯಾರು ಮಾಡಿ ಅಲ್ಲಿ ಮದ್ದಿನ ಮನೆಯೊಳಗೆ ಹೋಗಿ ಸಂಗ್ರಹ ಮಾಡಿ ಇಡ್ತಿದ್ದರು.
ಆ ಕುದುರೆ ಸುಳಿ ಇರ್ತೈತಿ, ಅದು ಕಣ್ಣಿಗೆ ಚಕ್ರ ಬಂದು ಮುಗುರ್ಸಿ ಮುಂದೆ ಬಿತ್ತಿಲ್ಲ, ಅದ್ರ ಮ್ಯಾಗಿನ ಸವಾರನ ಬಾಗ್ಬೇಕಾಕೈತಿ. ಅವ್ನು ಬಾಗದ ಕೂಡಲೇ ಮಗ್ಲು ಇದ್ದಾವ ಏನೈತಿ ಅವ್ನು ರುಂಡ ಕತ್ತರಿಸ್ಬಿಡ್ತಾನೆ ಸವಾರನ.
ಗೆರಿಲ್ಲಾ ಯುದ್ಧ ತಂತ್ರಗಾರಿಕೆ.
ಹಾಂ,
ನಾವು ಹಲಗಲಿಯಿಂದ ಹಲಗಲಿಲಿದ್ದಂಥ ಕಾಡಿಗೆ ಬಂದಿದ್ದೀವಿ. ಅಲ್ಲಿಂದ ಎರಡು ಕಿಲೋಮೀಟ್ರ್ ಮದ್ದುಗುಂಡುಗಳನ್ನ ಸಂಗ್ರಹಿಸಿ ಇಡ್ತಾ ಇದ್ದಂಥ ಜಾಗದಿಂದ ಇವಾಗ ಮದ್ದುಗುಂಡುಗಳು ತಯಾರಾಗ್ತಾ ಇದ್ದಂಥ ಸ್ಥಳಕ್ಕೆ ಬಂದಿದ್ದೀವಿ. ನೋಡ್ಬೋದು ನೀವು ಇಲ್ಲಿ ಹೋಗ್ಬೇಕಾದ್ರೆ ಆ ಕಡೆ ಈ ಕಡೆ ಕೆರೆಗಳಿತ್ತು, ಅದ್ರ ಮಧ್ಯೆ ಸುತ್ತ ಕಾಡುಗಳಿತ್ತು, ಕಾಲ್ದಾರಿ ಇತ್ತು. ಇಲ್ಲಿ ಟೂ ವೀಲರ್ ಬಿಟ್ಟರೆ ಫೋರ್ ವೀಲರ್ ಬರೋಕ್ಕಾಗಲ್ಲ. ಹಾಗಾಗಿ ಹಲಗಲಿ ಊರವರು ನಮಗೆ ಸಹಾಯ ಮಾಡಿದರು, ತಗೊಂಡೋಗಿ ಗಾಡಿನ ಅಂತ ಕೊಟ್ಟರು. ಪ್ರತಿ ಊರಲ್ಲೂ ಕೂಡ ಈ ರೀತಿಯಾಗಿ ಒಂದು ಇತಿಹಾಸಕ್ಕೆ ಸಂಬಂಧಪಟ್ಟಂಥ ವಿಡಿಯೋಗಳನ್ನ ಮಾಡ್ತೀವಿ ಅಂತ ಹೇಳಿದಾಗ ಸ್ಥಳೀಯರು ನಮಗೆ ಸಹಕರಿಸ್ತಾರೆ. ಅದೇ ರೀತಿಯಾಗಿ ನಾವಿವಾಗ ಬಂದು ಆಗಿದೆಯಾ? ಓ ಮೈ ಗಾಡ್.
ಮತ್ತು ಪೂರ್ವಿ ಏನೈತಿ ಇದ್ರ ಇದು ಗೋ ಹಿಂಗೆ ಮೇಗ ಮ್ಯಾಗ ಹಿಂಗೆ ಗೋಟ್ ಇತ್ತು ಇದು.
ಇದು ಫುಲ್ ಸ್ಟ್ಯಾಂಡಿಂಗ್ ಅಲ್ಲಿ ಇತ್ತು.
ಹಾಂ, ಆಟ ಹಾಂ ಸ್ಟಾರ್ಟಿಂಗ್ ಅದ್ರೊಳಗೆ ಈಗ ಒಳದಾಗ ಹೆಂಗೆ ಅದನ್ನ ಇದರಲ್ಲಿ ಒಣಕಿಲಿ ಕೊಡ್ತಾರಲ್ಲ, ಈ ಭತ್ತದ ಕುಟ್ಟು ನೋಡಿರಲ್ಲ ನೀವು, ಆ ಟೈಪ್ ಅದನ್ನು ಅದ್ರೊಳಗೆ ಸಿಡಿಮದ್ದನ್ನು ಕುಟ್ಟಿ ಕೇಸ ಆಯುರ್ವೇದಿಕ್ ಸಿಡಿಮದ್ದು ಅಂತ ಹೇಳಿ ತಯಾರು ಮಾಡ್ತಾರೆ.
ಓ ಹ್ಮ್ ಒಳಕಲ್ಲಲ್ಲಿ ಹೆಂಗೆ ಕೊಡ್ತೀವಿ ಒನ್ಕೆಲಿ.
ಅದು ಅದು ಸುಕ್ಕೇರಿ ಕುಳಿಗತ್ತೆ ಹಿಂಗೆ ಸಿಡಿತೈತೆ.
ಹ್ಮ್ ಹ್ಮ್
ಅದು ಒಂದು ಸ್ಪಾಟ್ ಒಂದು ಇದಕ್ಕೆ ತಾಕ್ತದ್ರೆ ಮನುಷ್ಯರ ಇದ್ರೊಳಗೆ ಶರೀರದೊಳಗೆ ಅದು ಇಡೀ ಎಲ್ಲ ಒಳಗಿಂದ ಒಳಗನೆ ಎಲ್ಲ ಕೊಳ್ಕೊತ ಹೋಗಿಬಿಡ್ತದೆ ಮನುಷ್ಯನ ಶರೀರನ. ಆಗಿನ ಸ್ಪಾಟ್ನಾಗ ಅವ್ನು ಕಲಾಸ ಆಗ್ಬೇಕು, ಆ ಥರ ಒಂದು ಮದ್ದು ತಯಾರು ಮಾಡಿದ್ರು ಆಗಿನವ್ರು ಅವರು.
ವಿಷ ವಿಷ ಥರ.
ವಿಷ ಥರ ಅದು.
ಹಾಂ, ಪೌಡ್ರೆ ಸಾಕು.
ಹಾಂ, ಪೌಡ್ರನೇ ಅದನ್ನು ಅಂಥದನ್ನು ಒಂದು ಈಗ ಕುಟ್ಟಿ ಕೇಸನ್ನು ತಯಾರು ಮಾಡಿ ಇಲ್ಲಿ ಕುಟ್ಟಿ ತಯಾರು ಮಾಡ್ತಿದ್ರು.
ಹಾಂ,
ಈಗೇನು ನಾವು ನೋಡಿ ಬಂದೀವಲ್ಲ, ಅಲ್ಲಿ ಎಲ್ಲ ಸಂಗ್ರಹ ಮಾಡಿ ಇಡ್ತಿದ್ರು ಅದನ್ನು.
ಓಕೆ. ಹಾಂ ಹಾಂ.
ಹಾಂ ಹಾಂ, ಇಲ್ಲಿ ಊರು ಇದೆ.
ಅಂದ್ರೆ ಅವಾಗ ಇಲ್ಲಿ ಊರಿತ್ತಾ? ಇಲ್ಲ, ಇದು ಕಾಡೇನೆ ಪ್ರದೇಶ,
ಇದು ನಿರ್ಜನವಾದಂಥ ಕ ಪರ ನಿರ್ಜನವಾದಂಥ ಪ್ರದೇಶ.
ಎಲ್ಲ ಮದ್ದು ಗುಂಡುಗಳನ್ನು ತಯಾರು.
ಇಲ್ಲಿ ಸುತ್ತಮುತ್ತಲು ದಟ್ಟಾರಣ್ಯ ಇರ್ತದೆ ಎಲ್ಲ ಆಗಿನ ಕಾಲದಾಗ.
ಫುಲ್ ದೊಡ್ಡ ಕಾಡು.
ಹಾಂ ಹ್ಞೂ ಇಲ್ಲಿ ನಿರ್ಜನವಾದಂಥ ಪ್ರದೇಶ ಇದು. ಬ್ರಿಟಿಷರಿಗೆ ಯಾರಿಗೆ ಗುರ್ತಾಗಬಾರ್ದು ಇದು ಈ ಸ್ಥಳ ಅನ್ನೋ ವಿಚಾರಕ್ಕಾಗಿ ಇಲ್ಲೇ ಬಂದು ಕೆಸಂದ ಕೆಲವೇ ಕೆಲವು ಜನರು ಬಂದು ಕೆಸಂದ ಇದನ್ನು ಇಲ್ಲೇ ಇದನ್ನ ಇದು ಮಾಡ್ತಿದ್ರು, ತಯಾರು ಮಾಡ್ತಿದ್ರು. ತಯಾರು ಮಾಡಿ ಕೆಸಂದ ಅವನ್ನೆಲ್ಲ ಓದ್ಕೊಂಡು ಅಲ್ಲಿ ಸಂಗ್ರಹ ಮಾಡಿ ಕೆಸಂದ ಇಡ್ತಿದ್ರು. ಈ ರೀತಿ ಏನೈತಿ ಮೊದಲಿನಿಂದ ಇಲ್ಲಿ
ಅಂದ್ರೆ ನಾವು ಬಂದಿರೋದು ಇವಾಗ ನಮ್ಮ ಹಲಗಲಿ ಬೇಡರು ಸೀಕ್ರೆಟ್ ಆಗಿ ಮದ್ದುಗುಂಡುಗಳನ್ನ ತಯಾರು ಮಾಡ್ತಾ ಇದ್ದಂಥ ಸ್ಥಳ ಇದು. ಕಾಡಿನ ಮಧ್ಯೆ ಇದು, ಹಲಗಲಿ ಊರಿಂದ ಆಚೆ ಇರೋದು. ಇದು ನೋಡ್ಬೇಕು ಅಂತ ಹೇಳಿದ್ರೆ ಮಳೆಗಾಲದಲ್ಲಿ ಬಂದ್ರೆ ಆಗಲ್ಲ. ಯಾಕೆ ಅಂತ ಹೇಳಿದ್ರೆ ನೀರೆಲ್ಲ ಕವರ್ ಆಗಿರುತ್ತೆ. ಬೇಸಿಗೆಲಿ ಬಂದಾಗ ಸ್ಥಳೀಯರು ಯಾರಾದ್ರೂ ಕರ್ಕೊಬಂದ್ರೆ ಮಾತ್ರ ಬರ್ಲಿಕ್ಕೆ ಸಾಧ್ಯ ಆಗುತ್ತೆ. ಇಲ್ಲಿ ನೋಡಿ, ನಾವು ಚಿಕ್ಕದಾಗಿ ಮನೆಯಲ್ಲಿ ಇವಾಗ ಹಳ್ಳಿ ಮನೆಗಳಲ್ಲಿ ಒಂದು ರೀತಿಯಾಗಿ ಒಳಕಲ್ ನೋಡಿರ್ತೀವಿ. ಯಾವ ರೀತಿಯಾಗಿ ಅಂತ ಹೇಳಿದ್ರೆ ಒಂದ್ ಕೀಲ್ ಕುಟ್ಟೋದು, ದೊಡ್ಡ ಬೃಹತ್ತಾಕಾರದ್ದು ಒಂದು ವೃತ್ತಾಕಾರದ್ದು ಇಲ್ಲಿ ಒಳಕಲ್ ರೀತಿಯಾದಂಥ ಒಂದು ಮದ್ದುಗುಂಡುಗಳನ್ನ ಅರಿತಾ ಇದ್ದಿದ್ದಂತ ನೋಡ್ಬೋದು. ನಮ್ಮ ತಾತ ಹೇಳ್ತಾರೆ, ಇಲ್ಲಿ ತಯಾರು ಮಾಡಿದಂಥ ಮದ್ದು ಯಾವ ರೀತಿ ಇತ್ತು ಅಂತ ಹೇಳಿದ್ರೆ ಅದರಿಂದ ಒಂದು ಸ್ವಲ್ಪ ಪೌಡರ್ ಸಿಡಿದ್ರೆ ಸಾಕು, ಮೈಯೆಲ್ಲ ಕೊಳೆತ್ಕೊಳ್ಳೋದು. ಆ ರೀತಿಯಾಗಿ ಒಂದು ಆಯುರ್ವೇದಿಕ ಗಿಡಮೂಲಿಕೆಗಳನ್ನ ಶತ್ರುಗಳನ್ನ ನಾಶ ಮಾಡಬೇಕು ಅಂತ ಹೇಳಿ ವಿಶೇಷವಾಗಿ ಮದ್ದುಗುಂಡುಗಳನ್ನ ಸೀಕ್ರೆಟ್ ಸ್ಥಳದಲ್ಲಿ ತಯಾರು ಮಾಡ್ತಾ ಇದ್ರು. ಇಲ್ಲಿಗೆ ಯಾರಿಗೂ ಅಲೋ ಇರ್ಲಿಲ್ಲ. ಹಲಗಲಿ ಬೇಡರ್ ಮಾತ್ರ ಇಲ್ಲಿ ಮದ್ದುಗುಂಡುಗಳನ್ನ ತಯಾರು ಮಾಡ್ತಾಯಿದ್ರು. ಅದರಲ್ಲೂ ಕೂಡ ವಿಶೇಷವಾಗಿ ಬ್ರಿಟಿಷರು ಯಾವಾಗ ಸಾವಿರದ ಎಂಟುನೂರ ಐವತ್ತಾರ ನಂತರ ದಬ್ಬಾಳಿಕೆಯನ್ನ ಮಾಡ್ತಾರೆ, ಶಸ್ತ್ರಾಸ್ತ್ರ ಕಾಯ್ದೆಯನ್ನ ತಂದಾದ ನಂತರ ಮತ್ತೆ ಸ್ಟ್ರಿಕ್ಟಾಗಿ ಇವರು ಮಾಡೋಕ್ಕೆ ಆರಂಭ ಮಾಡ್ತಾರೆ. ಇಲ್ಲಿ ಯಾರಿಗೂ ಕೂಡ ಅಲೋ ಮಾಡಲ್ಲ. ಒಂದು ರೀತಿಯಾಗಿ ನಮಗೆ ಫ್ಯೂಚರಲ್ಲಿ ಮುಂದಿನ ದಿನಗಳಲ್ಲಿ ಬ್ರಿಟಿಷರ ವಿರುದ್ಧ ಹೋರಾಡಬೇಕು, ಅದಕ್ಕೋಸ್ಕರ ಮದ್ದುಗುಂಡುಗಳನ್ನ ಸಂಗ್ರಹ ಮಾಡಬೇಕು ಅಂತ ಹೇಳಿ ನಿರಂತರವಾಗಿ ಸತತವಾಗಿ ಅವ್ರ ವಿರುದ್ಧ ಹೋರಾಡಬೇಕು ಅಂತ ಹೇಳಿ ಹಗಲು ರಾತ್ರಿ ಎಷ್ಟು ವೀರರು ಇಲ್ಲಿ ಕುತ್ಕೊಂಡು ಹರಿದಿದ್ರೋ ಹೇಳೋದಕ್ಕಾಗಲ್ಲ. ಒಂದ್ ರೀತಿಯಾಗಿ ನಮ್ಮ ಹಲಗಲಿ ಬೇಡರ ಕತೆನ ಹೇಳ್ತಾ ಹೋದ್ರೆ ಮುಗಿಯದ ಕತೆ ಅದು. ಈ ರೀತಿಯಾದಂಥ ಒಂದು ಪುಣ್ಯಭೂಮಿಗೆ ನಾನು ಇವತ್ತು ಕ ಬಂದಿದ್ದೀನಿ ಅನ್ನೋದೇ ಒಂದು ಖುಷಿಯಾಗಿದೆ. ನಾವಿವಾಗ ಹಲಗಲಿಯಲ್ಲಿ ನೋಡುವಂತಹ ಕೆಲವೇ ಕೆಲವು ಕುರುಹುಗಳಲ್ಲಿ ಇದು ಕೂಡ ಒಂದು ಐತಿಹಾಸಿಕ ಕುರುಹು ಆಗಿದೆ. ನಾವು ಹಲಗಲಿ ಬೇಡರು ಕತೆ ಎಲ್ಲ ಕೇಳ್ತೀವಿ, ಇತಿಹಾಸದಲ್ಲಿ ಐತಿಹಾಸಿಕವಾಗಿ ದಾಖಲೆ ಇದೆ.
ಹಾಂ.
ಅವ್ರ ಯುದ್ಧ ತಂತ್ರಗಾರಿಕೆ ಹೇಗಿತ್ತು ಅನ್ನೋದೇ ನಮಗೆ ರೋಚಕವಾಗಿ ತಿಳ್ಕೋಬೇಕು ಅಂತ ಕುತೂಹಲ ಇದೆ.
ಈಗ ಅವರು ಯುದ್ಧ ಕಲೆಯನ್ನು ಬಾಲಾಜಿ ನಿಂಬಾಳ್ಕರಿಂದ ಯುದ್ಧ ಕಲೆಯನ್ನು ತಿಳ್ಕೊತಾರೆ. ಮತ್ತು ಇಲ್ಲಿ ಮದ್ದನ್ನು ತಯಾರು ಮಾಡಿ ಅಲ್ಲಿ ಮದ್ದಿನ ಮನೆಯೊಳಗೆ ಹೋಗಿ ಸಂಗ್ರಹ ಮಾಡಿ ಇಡ್ತಿದ್ರು. ಮತ್ತು ಇಲ್ಲಿ ಇರ್ ಇರ್ ನಾವು ಮದ್ದನ್ನು ತಯಾರು ಮಾಡೋದು ನಮ್ಮ ಊರನರಿಗೆ ಗೊತ್ತಾಗಬಾರ್ದು ಅನ್ನೋ ಉದ್ದೇಶಕ್ಕಾಗಿ ನಿರ್ಜನವಾದ ಪ್ರದೇಶಕ್ಕೆ ಬಂದು ಮದ್ದನ್ನು ತಯಾರು ಮಾಡ್ತಿದ್ದರು ಅಂತ ಹೇಳ್ಬೋದು ರೀ ಮೇಡಮ್.
ಮತ್ತೆ ಇವಾಗ ಇಡೀ ಊರಿಗೂರೇ ಒಗ್ಗಟ್ಟಿನಿಂದ ಒಂದು ಕಡೆ ಒಂದೇ ಮಾರ್ಗದಲ್ಲಿ ಹೋಗುತ್ತೆ ಅಂದ್ರೆ ಅದು ಹೇಗ್ ಸಾಧ್ಯ? ಆದ್ರೆ ಎರಡು ಮೂರು ಜನ ಏನಾದ್ರೂ ಕೂಡ ಬ್ರಿಟಿಷರು ಪರವಾಗಿ ಇದ್ದಿರ್ಬೋದಲ್ಲ.
ಅದು ನಮಗೆ ಗೊತ್ತಿಲ್ಲ ರೀ ಮೇಡಮ್ ಅವರೇ.
ಹ್ಮ್
ಆದ್ರೆ ಈ ಹಲಗಲಿ ಬೇಡ್ರ ಬಗ್ಗೆ ಕೇಳ್ಕೊತ ಬಂದಾರ ಅಂತ ಹೇಳ್ಬೋದಂದ್ರೆ ಮೈಸೂರು ಯೂನಿವರ್ಸಿಟಿಯಿಂದ ಅನಸೂಯ ಕೆಂಪನಹಳ್ಳಿ ಅಂತೇಳಿ ಒಬ್ಬರು ಮೇಡಮ್ ಬಂದಿರು ರೀ.
ಹ್ಮ್ ಹ್ಮ್
ಅವರು ರಾಜ್ಯಶಾಸ್ತ್ರ ಉಪನ್ಯಾಸಕರಿದ್ದು. ಅವರು ಒಂದು ರಕ್ತ ಕಮಲ ಅಂತೇಳಿ ಒಂದು ಕಾದಂಬರಿ ಬರೆದಿದ್ರು ಮೇಡಮ್.
ಹ್ಮ್ ಹ್ಮ್
ಅವ್ರ ಜೊತೆ ಧರ್ಮದೇವತೆ ಪಿಕ್ಚರ್ ಮಾಡಿದ ನಾಗೇಂದ್ರ ಮಾಗಡಿ ರೀ, ಮತ್ತು ಅವ್ರ ಅನಸೂಯ ಕೆಂಪನಹಳ್ಳಿ ಮತ್ತು ಅವ್ರ ಹಸ್ಬೆಂಡ್ ಅಂತ ಎಲ್ಲ ಒಂದು ಬಂದು ಒಂದು ವಾರ ಇದ್ದು ಮ ಇದು ಮಾಡಿ ಕಾದಂಬರಿ ಬಗ್ಗೆ ಸರ್ಚ್ ಮಾಡ್ಕೊಂಡು ಹೋಗ್ಯಾರ ಮೇಡಮ್ ಅವ್ರು.
ಹ್ಮ್ ಓಕೆ. ಅಂದ್ರೆ ಇಲ್ಲಿ ಯಾವ್ದಾದ್ರು ಸುತ್ತಮುತ್ತ ಹಲಗಲಿ ಹತ್ರ ಫಿಲ್ಮ್ ಯಾವ್ದಾರು ಆಗಿದ್ಯಾ?
ಹಲಗಲಿ ಊರಲ್ಲಿ?
ಯಾವಾಗಿಲ್ಲ ರೀ ಮೇಡಮ್.
ಯಾವ್ದು
ಬಂದು ಹೋಗ್ಯಾರ.
ಬಂದು ಹೋಗ್ಯಾರ ಅಷ್ಟೇ ರೀ.
ಬಂದ ಹೋಗಿದ್ದಾರೆ ಅಷ್ಟೇ, ಇಲ್ಲಿ ಯಾವುದು ಚಿತ್ರೀಕರಣ ಯಾವುದು ಆಗಿಲ್ಲ.
ಹ್ಞೂ ರೀ, ಆಗಿಲ್ಲ ರೀ.
ಚಿತ್ರೀಕರಣ ಆಗೈತೆ ರೀ.
ಯಾವುದು?
ಯಾವುದೇನಾರ ಒಟ್ಟು ಅವರು ಮಂಜುನಾಥೇಶ್ನ ಒಬ್ಬರು ಬಂದಿದ್ರು ಅವರು.
ಓಕೆ.
ಅವ್ರು ಶೂಟಿಂಗ್ ಮಾಡ್ಕೊಂಡು ಹೋಗ್ಯಾರ. ಅಲ್ಲಿ ಮ್ಯಾಗ ಕಣಿ ಬಸಪ್ಪನ ಗುಡಿ ಅಂತೇಳಿ ಬರ್ತೈತಿ.
ಹ್ಮ್
ಅಂದ್ರೆ ಇವು ಇವ್ರೇನು ಹೊಸತ್ರೇನು ಇದ್ರಲ್ಲ, ಅವರು ಹೊಲಗಳು ಅಲ್ಲಿ ಮ್ಯಾಲೆ ಅದಾರ ಅವು.
ಹ್ಮ್ ಹ್ಮ್
ಆ ಹೊಲಗಳು ಹತ್ತಕ್ಕೆ ಅವರು ಶೂಟಿಂಗ್ ಮಾಡ್ಕೊಂಡು ಹೋಗ್ಯಾರ. ಅವ್ರ ಜೊತೆನೂ ನಾನು ಹೋಗೀನಿ ರೀ ಅಲ್ಲಿ ಎಲ್ಲನೂ. ಹ್ಞೂ ಹ್ಞೂ
ಓಕೆ. ಹ್ಮ್ ಹ್ಮ್ ಇಲ್ಲ, ವೀರಮರಣ ಹೊಂದಿದ್ರಲ್ಲ, ಆ ಪ್ರದೇಶ ಎಲ್ಲಿದೆ? ಆರು ಜನ ಇಲ್ಲಿ ಹಲಗಲಿಲಿ ನೇಣಾಕಿದ್ರು ಅಂತ ಹೇಳಿದ್ರಲ್ಲ, ಎಲ್ಲಿ?
ಮಗ್ಗುಲ್ ಅಲ್ಲೇ ಊರು.
ಅದು ಮುಂದೆ ಐತ್ರಿ ಅಲ್ಲಿ. ಈಗೇನು ನಾವು ಇದನ್ನ ನೋಡಕ್ಕೆ ಹೋಗ್ತೀವಲ್ಲ, ಅಲ್ಲಿ ಎಲ್ಲ ತೋರಿಸಿದ.
ಈಗ ನಾಗೇಂದ್ರ ಮಾಗಡಿ ರಾಧಾಕೃಷ್ಣ ಪಲ್ಲಕ್ಕಿ ಬಂದು ಹೋಗ್ಯಾರ ಸರ್.
ಹ್ಮ್ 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 ಓಕೆ. ಇವಾಗ ಮತ್ತೆ ಇವಾಗೊಂದು ಸದ್ದು ಮಾಡ್ತಾ ಇದೆಯಲ್ಲ ಹಲಗಲಿ ಸಿನಿಮಾ ಅಂತ, ಅವ್ರ ಟೀಮ್ ಅವ್ರು ಯಾರು ಬಂದಿಲ್ಲ ಇನ್ನು?
ಅವ್ರು ಸುಕೇಶ್ ನಾಯ್ಕತೆ ಅವ್ರು ನಮ್ಮ ಊರವ್ರ ಜೊತೆ ಕಾಂಟ್ಯಾಕ್ಟ್ ಅದಾರ ಮೇಡಮ್.
ಓಕೆ.
ಈಗೇನು ಅಲ್ಲಿ ನಾವು ಮಾತಾಡಿದ್ರೆ ಒಬ್ಬನವ್ರು ಅಂತೇಳಿ ನಾವು ಡ್ಯೂಟಿ ಐತೆ ಅಂದ್ರಲ್ಲ ರೀ, ಅವ್ರು ನಮ್ಮ ಜೊತೆ ಕಾಂಟ್ಯಾಕ್ಟ್ ಅದಾರ.
ಹ್ಮ್ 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 ಓಕೆ.
ಹ್ಞೂ.
ಹ್ಮ್
ಅಂದ್ರೆ ಇದಕ್ಕೆ ಮೂಲತಃ ಏನೈತಿ, ಅವ್ರು ಏನು ಹೋರಾಟಕ್ಕೆ ನಿಂದಿರ್ತಾರೆ ಅಂದ್ರೆ ಮೂರೇ ಜನರು ಅವರು.
ಹ್ಮ್
ಭೀಮಪ್ಪ ಚಿಕ್ಕನವರ, ಮಾದರ್ ದ್ಯಾಮಣ್ಣ, ಪೂಜಾರಿ ಹಣಮ್ಮ, ಇವು ಮೂರು ಮಂದಿ, ಮೂರು ಜನ. ಅದನ್ನಂತ ಈಗಾಗಲೇ ನಿಮಗೆ ಅದನ್ನು ಪ್ರಸ್ತಾಪ ಮಾಡೀನಿ, ಹೇಳೇನಿ ಅದ್ರ ಬಗ್ಗೆ. ಹಾಂ, ಅಂದ್ರೆ ಅವ್ರನ್ನ ಪ ಇದನ್ನು ಬೆನ್ನು ಕಟ್ಕೊಂಡು ಕೇಸಂದ್ರೆ ಇವರೆಲ್ಲ ಮೂರು ಊರು ಪ್ರಮುಖ ಹಿರಿಯರು ಇವರೆಲ್ಲ. ಯಾರೋ ಜಡಗ, ಬಾಲ, ಹನುಮ, ಇವ್ರು ಏನು ಈ ಥರ ಈ ಥರ ಜನ ಏನು ಬರ್ತೈತಿ, ಅವ್ರು ಮಾಡಿದ ಹೋರಾಟಕ್ಕೆ ಇವರೆಲ್ಲ ಸಪೋರ್ಟ್ ಕೊಟ್ಟು ಕೇಸಂದ ಟೊಂಕ ಕಟ್ಟಿ ನಿಂತರು. ನಿಂತು ಇಡೀ ಊರಿಗೆ ಊರು ಅಷ್ಟೇ ಸ ಟೊಂಕ ಕಟ್ಟಿ ನಿಂದಿರೋದಲ್ಲ, ಸುತ್ತಮುತ್ತ ಹಳ್ಳಿ ಜನರಿಗೂ ತಮ್ಮ ತಮ್ಮ ಸಮಾಜದ ಜನರು ಏನದಾರ ಅವ್ರನ್ನಷ್ಟನ್ನು ಒಗ್ಗೂಡಿಸ್ಕೊಂಡ್ರು. ಅವ್ರನ್ನಷ್ಟನ್ನು ಒಗ್ಗೂಡಿಸ್ಕೊಂಡು ಕೇಸಂದ್ರೆ ಆಮೇಲೆ ಇಡೀ ನಮ್ಮ ಸಂಸ್ಥಾನ ಅಷ್ಟೇ ಅಲ್ದ ಪ್ರತಿ ಬೇರೆ ಬೇರೆ ಹಳ್ಳಿಗೂ ಅವ್ರವ್ರ ಸಂಬಂಧಿಕರು ಮತ್ತೆ ಯಾರು ಇರ್ತಾರೆ ನಮ್ಮ ವಂಶಸ್ಥರು, ಅವ್ರನ್ನಟ್ಟನ್ನು ಒಗ್ಗೂಡಿಸ್ಕೊಳ್ಳೋ ಕೇಸಿಂದ ಕೆಲವೊಂದು ಹಳ್ಳಿಗಳು ಅದಾವೆ ಇಲ್ಲಿ. ಅವು ಎಲ್ಲ ಈ ಊರಿಗೆ ಸಂಬಂಧಪಟ್ಟಂಥ ಹೋರಾಟ ಮಾಡಿದಂಥವ್ರು ಅವರು ಎಲ್ಲರೂ ಅದಾರ.
ಯಾವ್ಯಾವ ಹಳ್ಳಿಗಳು, ಕೆಲವೊಂದು ಹಳ್ಳಿಗಳ ಹೆಸರು ಅಂತ ಹೇಳಿದ್ರೆ?
ಅಂದ್ರೆ ಬಂಟ್ನೂರ, ಬದ್ನೂರ, ಆಮೇಲೆ ಆಲ್ಗುಂಡಿ, ಆಮ ಅರಕೇರಿ, ಆಮೇಲೆ ಮೆಳಿಗೇರಿ, ಇಂಥವು ಇವೆಲ್ಲ ಸುತ್ತಮುತ್ತಲು ಹಳ್ಳಿಗಳು ಬರ್ತಾವೆ. ಅವು ಒಂದಿಷ್ಟು ಹತ್ತೂರು ಹಳ್ಳಿ ಜನರೆಲ್ಲ ಇದಕ್ಕೆ ಸೇರ್ಪಡೆ ಆಗ್ಯಾರ. ಆದ್ರೆ ಮುಖಂಡ ಹೊತ್ತು ವಹಿಸ್ಕೊಂಡವ್ರು ಏನೈತಿ, ನಮ್ಮ ಊರು ಬ್ಯಾಡ್ರ ಜಡಗ ಬಾಲ ಏನೈತಿ ಇವ್ರು ಮ ಮುಖಂಡ ಹೊತ್ತು ಎಲ್ಲ ವಹಿಸ್ಕೊಂಡು ಆಗಿನ ಹೋರಾಟಕ್ಕೆ ತಯಾರಾದವರು.
ಅಲ್ಲಿ ಊರ್ ಮುಂದೆ ಸ್ಟಾಚ್ ಸ್ಟ್ಯಾಚು ನೋಡ್ತೀವಲ್ಲ.
ಹಾಂ, ಅವ್ರ ಜಡಗನ ಬೇರೆ ರೀ, ಬಾಲನ ಬೇರೆ, ಇಬ್ಬರು ಹಳೆಯಮ್ಮವರು.
ಹ್ಮ್ ಓಕೆ.
ಹ್ಞೂ.
ಜಡಗನ್ ಪೂರ್ತಿ ಪಾತ್ರ ಏನು ಇದರಲ್ಲಿ?
ಜಡಗನ ಪಾತ್ರ ಅಂದ್ರೆ ಪೂರ್ವವಾಗಿ ಅವ ಹೋರಾಟಕರ ಮುನ್ನು ಮುನ್ನುಗ್ಗಿ ಅವ್ರನ್ನ ಏನು ಪ್ರಚೋದನೆ, ಜನರನ್ನ ಪ್ರಚೋದನೆ ಮಾಡಕತ್ತೇಸಂದ ಇದನ್ನ ಮಾಡ್ತಾನೆ ನಾವು.
ಈ ಹಲಗಲಿ ಬೇಡ್ರಿಗೆ ಒಬ್ಬ ದಂಡ ನಾಯಕ.
ಎಲ್ಲ ಸುತ್ತಮುತ್ತ ಹಳ್ಳಿ ನಾವು ಅಷ್ಟು ಇದನ್ನ ಮಾಡೋದಲ್ಲಂದ್ರೆ ನಾವು ಸಾಮಾನ್ಯವಾಗಿ ನಾವೆಲ್ಲ ಅವರಿಗೆ ಬ್ರಿಟಿಷರಿಗೆ ಸೋತು ಹೋಕ್ಕಿವು. ಆ ವಿಚಾರ ಇಟ್ಕೊಂಡು ಏನೈತಿ, ನಾವು ಅಷ್ಟಲ್ಲ ನಮ್ಮ ಸುತ್ತಮುತ್ತಲ ಹಳ್ಳಿ ಜನರನ್ನ ಎಲ್ಲರನ್ನೂ ಪ್ರಚೋದನೆ ಮಾಡಿ ನಮ್ಮ ನಮ್ಮ ಸಮಾಜದ ಮಂದಿ ಅಷ್ಟೇ ಅಲ್ದೇ ಬೇರೆ ಯಾರು ನಮ್ಮ ಕೂಡ ತಯಾರು ಆಕಾರ ಅವ್ರನ್ನೆಲ್ಲರೂ ನಾವು ಸೇರ್ಪಡೆ ಮಾಡ್ಕೊಳ್ಳು ಮಾಡ್ಕೊಂಡು ಕಿಸಿಂದ ಹೋರಾಟಕ್ಕೆ ದೊಡ್ಡ ಪ್ರಮಾಣದಾಗ ಇದಾಕೈತಿ ಅನ್ನೋ ಸಂಬಂಧ ಅದನ್ನೆಲ್ಲ ಹೋರಾಟಕ್ಕೆ ನಿಂದಿರ್ತಾರೆ. ಅದ್ರ ಮುಖಂಡ ವಸ್ತ ಮುಖಂಡತ್ವ ವಹಿಸ್ಕೊಂಡವ ಜಡಗ ಮತ್ತು ಬಾಲ ಅವರು. ಅವರು ಊರು ಊರು ಪ್ರಮುಖ ಹೋರಾಟಕ್ಕೆ ಅವರ ಮುಖಂಡತ್ವ ವಹಿಸ್ತಾರೆ.
ಇದರಲ್ಲಿ ಈ ಹೋರಾಟದಲ್ಲಿ
ಊರು ಪ್ರಮುಖ ಹಿರಿಯರು ಅವರೇ ಇರ್ತಾರೆ ಆ ಸಮಾಜದಾಗ.
ಈ ಹೋರಾಟದಲ್ಲಿ ಕೇವಲ ನಾಯಕರು ಮಾತ್ರನಾ ಅಥವಾ ಎಷ್ಟು ಜನ ಹೆಂಗಸರ ಹೆಸರು ಕೇಳಿ ಬರುತ್ತೆ ಈ ಸಂಗ್ರಾಮದಲ್ಲಿ?
ಹಾಂ, ರಾಮವ್ವ ಅತ್ಯಂತ ಆಕೆ ಬ ಬರ್ತಾಳೆ, ಲಗಮವ್ವ ಅಂತಲೂ ಇನ್ನು ಕೇಳಿ ಬರ್ತೈತಿ.
ರಾಮವ್ವ, ಲಗಮವ್ವ.
ಅವು ಎಲ್ಲ ಹಿನ್ನೆಲೆಯಾಗಿ ಅವರು ಊರ ಅಂದ್ರೆ ಈ ಬ್ರಿಟಿಷರು ಏನು ಊರ ಒಳಗೆ ಹೋಗ್ತಾರಲ್ಲ, ಹೋದ ಕೂಡಲೇ ಆಗೆಲ್ಲ ಅಷ್ಟು ಜನರನ್ನು ಒಗ್ಗಟ್ಟು ಹಾಕಿಸಿಂದ ಹೋರಾಟಕ್ಕೆ ನಿಂದಿರ್ತಾರೆ. ಅಂದರೆ ಊರೊಳಗೆ ಲೂಟಿ ಮಾಡಕತ್ತಿಸ ನಿಂತ ಟೈಮ್ದಾಗ ಅವರೆಲ್ಲರೂ ಪ್ರತಿಯೊಬ್ಬರು ಇದನ್ನು ಮಾಡ್ತಾರೆ. ಮತ್ತು ಅವ್ರೂ ತಮ್ಮ ಸಾಹಸಗಳನ್ನು ಏನೈತಿ ತೋರ್ಸ್ಯಾರ ಅದ್ರೊಳಗೆ. ಹಂಗೆ ಕತ್ತಿಲಿ ಇದನ್ನು ಕಡ್ದ ಕಿಸಿಂದ ಇದನ್ನು ಮಾಡಿದ್ದನು. ಮತ್ತು ಈಗ ಓಡಿ ಬರೋ ಕುದುರೆಗೆ ಕವಣಿಗೆ ಕಲ್ಲಕ್ಕೆ ಹೋದ್ರೆ ಅದು ಹಣಿಗೆ ಬಡಿತೈತಿ. ಹಣಿಗೆ ಬಡಿದ ಕೂಡಲೇ ಹಣಿಗೆ ಕುದುರೆ ಸುಳಿ ಇರ್ತೈತಿ. ಅದು ಕಣ್ಣಿಗೆ ಚಕ್ರ ಬಂದು ಮುಗ್ಗರ್ಸಿ ಮುಂದೆ ಬಿತ್ತಿಲ್ಲ, ಅದ್ರ ಮ್ಯಾಗಿನ ಸವಾರನ ಬಾಗ್ಬೇಕಾಕೈತಿ. ಅವ್ ಬಾಗದ ಕೂಡಲೇ ಮಗ್ಲು ಇದ್ದಾವ ಏನೈತಿ ಅವ್ನು ರುಂಡ ಕತ್ತರಿಸ್ಬಿಡ್ತಾನೆ ಸವಾರನ.
ಗೆರಿಲ್ಲಾ ಯುದ್ಧ ತಂತ್ರಗಾರಿಕೆ
ಹಾಂ ಹಾಂ ಗೆರಿಲ್ಲ ಯುದ್ಧ ತಂತ್ರಗಾರಿಕೆ ಆ ಟೈಪ್ ಮಾಡ್ತಾರೆ. ಇಂಥವೆಲ್ಲ ಸಾಹಸಗಳನ್ನು ಏನೈತಿ ನಿಂಬಾಳ್ಕರ್
ಇದ್ರಲ್ಲಿ ದಂಡನಾಯಕರಾಗಿದ್ದಲ್ಲ ಅವಾಗ ಕಲ್ತ್ಕೊಂಡ್ರು.
ಹಾಂ ಹಾಂ ಅವ ಎಲ್ಲ ಅವ ಹೇಳ್ತಾನೆ, ಅವನ್ನೆಲ್ಲ ಕಲಿಸ್ಕೊಡು.
ಸಾವಿರದ ಸಾವಿರದ ಎಂಟುನೂರ ಐವತ್ತೇಳು ಸೆಪ್ಟೆಂಬರ್ ಹನ್ನೊಂದನೇ ತಾರೀಕಿಗೆ ಇದು ಸ್ಟಾರ್ಟ್ ಆಗ್ತೈತೆ,
ಹ್ಞೂ ಸ್ಟಾರ್ಟ್ ಆಗುತ್ತೆ,
ಕಾಯ್ದೆ ಜಾರಿ ಬರ್ತೈತೆ ರೀ.
ಕಾಯ್ದೆ ಜಾರಿಗೆ ಬರುತ್ತೆ.
ಕಾಯ್ದೆ ಜಾರಿ ಬರ್ತದೆ, ಸ್ಟಾರ್ಟ್
ಅವತ್ತಿಂದ ಇದು ಸ್ಟಾರ್ಟ್ ಆಗುತ್ತೆ.
ಅವ ನಮ್ಮ ಊರಿಗೆ ನವಂಬರ್ ಹನ್ನೊಂದರಿಂದ ಬರ್ತಾರೆ ಸರ್.
ಆಗುತ್ತೆ.
ನಮ್ಮ ಊರಿಗೆ ನವಂಬರ್ ಹನ್ನೊಂದಕ್ಕೆ ಬರ್ತಾರೆ ಸರ್. ಹದಿನೆಂಟುನೂರ ಐವತ್ತೇಳು ನವಂಬರ್ ಹನ್ನೊಂದನೇ ತಾರೀಕಿಗೆ ಬಂದಿರ್ತಾರೆ.
ಎಷ್ಟು ದಿನ ನಡೆಯುತ್ತೆ ಈ ಕತೆ?
ಕತೆ ನಾ ಮೂರು ನವಂಬರ್ ಇಪ್ಪತ್ತೇಳರ ತನಕ ನಡಿತೈತೆ ರೀ. ಬಂದು ಹೋಗೋದು ಬಂದು ಹೋಗೋದು ಇದು ಮಾಡೋದು.
ಅಷ್ಟೇ.
ಈ ನವಂಬರ್ ಇಪ್ಪತ್ತೇಳಕ್ಕೆ ಇವರಿಗೆ ಸೋಲಾಗತ್ತೆ ರೀ.
ಹ್ಮ್
ವಿಜಯೋತ್ಸವ ಮಾಡಿಸ್ತೀವಿ ಒಂದು ಸತಿ ವಿಜಯ ನವಂಬರ್ ಇಪ್ಪತ್ತೇಳಕ್ಕೆ ಪ್ರತಿ ವರ್ಷ ನಾವು ಅಷ್ಟೇ ಊರಾನವ್ರು ಅಷ್ಟೇ ವಿಜಯೋತ್ಸವ ಅಂದ್ರೆ ಫಸ್ಟ್ ಸೋ ಗೆದ್ದಿತಾರಲ್ಲ ರೀ ಇವ್ರು ಬ್ರಿಟಿಷರ ವಿರುದ್ಧ, ಆ ನೆನಪಿಗೋಸ್ಕರ ನಾವು ನವಂಬರ್ ಇಪ್ಪತ್ತೇಳನ ವಿಜಯೋತ್ಸವ ಮಾಡಿಸ್ತೀವಿ ರೀ.
ಹ್ಮ್ ಹ್ಮ್
ಅಂದ್ರೆ ಡಿಸೆಂಬರ್ ಹನ್ನೊಂದು ಅವ್ರ ಹುತಾತ್ಮ ಹುತು
ಇಪ್ಪತ್ತೆಂಟು ನವಂಬರ್ ಇಪ್ಪತ್ತೆಂಟನೇ ತಾರೀಕು ಹುತಾತ್ಮರ ದಿನಾಚರಣೆ ಮಾಡ್ತೀವಿ.
ಅವ್ರ ಸ ನವಂಬರ್ ಡಿಸೆಂಬರ್ ಹನ್ನೊಂದಕ್ಕೆ ಹುತಾತ್ಮ ದಿನಾಚರಣೆ ಮಾಡ್ತಾರೆ ಮೇಡಮ್.
ಅಲ್ಲ, ಅರ್ಥ ಆಯ್ತು.
ಅಂದ್ರೆ ಒಂದು ತಿಂಗಳು ನಡೆಯುತ್ತೆ ಅನ್ನಂಗಾಯ್ತು.
ಹಾಂ
ನವೆಂಬರ್ ಹನ್ನೊಂದರಿಂದ
ಈ ಹಲಗಲಿ ಬೇಡರ ಫುಲ್ ಕತೆ ಏನಿದೆ ಅದು ಕೇವಲ ಒಂದು ತಿಂಗಳು ನಡೆದಂತ ಒಂದು ಕತೆ.
ಹ್ಞೂ ಒಂದು ತಿಂಗಳು. ಹಾಂ ಹ್ಞೂ
ಒಂದು ತಿಂಗಳಲ್ಲಿ ಇಷ್ಟೆಲ್ಲ ಆಗುತ್ತೆ. ಒಂದು ತಿಂಗಳಲ್ಲಿ ಹಲಗಲಿ ಬೇಡರು ಬ್ರಿಟಿಷರ ವಿರುದ್ಧ ಬಂಡಾಯ ಸಾರ್ತಾರೆ, ಸಾವನ್ನಪ್ತಾರೆ, ವೀರಮರಣ ಅಪ್ತಾರೆ.
ಹ್ಞೂ
ಇಡೀ ಊರೇ ಊರೇ ಇಡೀ ಊರೇ ಊರೇ ಹತ್ತು ವರ್ಷ ಬಿಟ್ಟೋಗುತ್ತೆ.
ಹ್ಞೂ ಹ್ಞೂ
ಅಂದ್ರೆ ಒಂದು ತಿಂಗಳು ನಡೆದಂತ ಪರಿಣಾಮ.
ಹ್ಞೂ ರೀ. ನಾವು ನಾವು ಡಿಸೆಂಬರ್ ಹನ್ನೊಂದು ಪ್ರತಿ ವರ್ಷ ಹುತಾತ್ಮ ದಿನಾಚರಣೆ ಮಾಡ್ತೀವಿ. ಈ ಮುಧೋಳದಾಗೂ ಅವ್ರ ಸ್ಟ್ಯಾಚು ಮಾಡಿದ್ದಾರೆ ಮೇಡಮ್ ಅವರ.
ಹ್ಮ್
ಅವನ ಮೂರ್ತಿ ಅನಾವರಣ ಆಗಿಲ್ಲ ರೀ, ಇನ್ನೂ ಮಾಡ್ಯಾರ. ಅವನ್ನ ನೋಡಕ್ಕೆ ಸ ಸಿಗ್ತಾವೆ ರೀ ಅದು.
ಅಷ್ಟೇ.
ಹ್ಞೂ ರೀ.
ಹ್ಮ್
ಅವಕ್ಕೆ ಇದನ್ನು ಒಂದು ಇದನ್ನು ಮ್ಯಾಗ ಕವರ್ ಹಾಕಿಬಿಟ್ಟಾರ.
ಹ್ಮ್ ಬನ್ನಿ, ಇವಾಗ ವೀರಮರಣ ಹೊಂದಿದ್ರಲ್ಲ ಆ ಸ್ಥಳಕ್ಕೆ ಹೋಗೋಣ.
ಹ್ಞೂ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.